ಹೆಚ್ಚಳ ಮಾಡಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಗ್ರಾಮದಲ್ಲಿ ಇಷ್ಟು ದಿನವಾದರೂ ಎರಡು ರೂಪಾಯಿಗೆ ನೀರು ಸಿಗುತ್ತಿದ್ದು, ಈಗ ಏಕಾಏಕಿ ಐದು ರೂಪಾಯಿಗಳನ್ನು ಮಾಡಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ ಎಂದು ಗ್ರಾಮಸ್ಥರು ಮಾತನಾಡಿದರು. ಗ್ರಾಮ ಪಂಚಾಯಿತಿಗೆ ಒಳಪಡುವ ಎರಡು ರೂಪಾಯಿ ಬೆಲೆಯನ್ನು ಮಾತ್ರ ತೆಗೆದುಕೊಳ್ಳಬೇಕು, ಯಾವುದೇ ರೀತಿಯಿಂದ ಹೆಚ್ಚು ದರವನ್ನು ನಿಗದಿಪಡಿಸಿ ಪಂಚಾಯಿತಿ ವಸೂಲತಿಗೆ ನಿಲ್ಲಬಾರದು ಎಂದು ಮಹಿಳೆಯರು ನೀರಿನ ಕ್ಯಾನನ್ನು ಹಿಡಿದು ಹಾರೋ ಪ್ಲಾಂಟ್ ಮುಂದೆ ಮತ್ತು ಶಿರೂರ ಪಂಚಾಯಿತಿಗೆ ಆಗಮಿಸಿ ಪಿಡಿಒ ಅವರನ್ನು ವಿಚಾರಿಸಿದಾಗ ಸಭೆಯಲ್ಲಿ ನಿರ್ವಹಣಾ ಕೊರತೆಗಾಗಿ ಮತ್ತು ಆರೋ ಪ್ಲಾಂಟ್ ನಿರ್ವಹಣೆಗಾಗಿ ದರವನ್ನು ಹೆಚ್ಚಿಸಲು ಸಭೆಯಲ್ಲಿ ತೀರ್ಮಾನಿಸಿ ದರವನ್ನು ನಿಗದಿಪಡಿಸಲಾಗಿದೆ ಎಂದು ಹೇಳಿದರು. ಸಾರ್ವಜನಿಕರ ಒತ್ತಾಯದ ಮೇರೆಗೆ ಹದಿನೈದು ದಿನಗಳವರೆಗೂ ಎರಡು ರೂಪಾಯಿಯಂತೆ ನೀಡಿ ತೆಗೆದುಕೊಳ್ಳಿ, ಗ್ರಾಮ ಸಭೆ ನಡೆಸುವುದರ ಮೂಲಕ ದರ ನಿಗದಿಪಡಿಸಲಾಗುವುದು ಎಂದು ಸಾರ್ವಜನಿಕರಿಗೆ ಹೇಳಿದರು. ಈ ಸಂದರ್ಭದಲ್ಲಿ ಶಿರೂರು ಗ್ರಾಮ ಪಂಚಾಯತ್ ಸದಸ್ಯರಾದ ನಾಗರಾಜ ಹುಣಿಸಿಮರದ, ಮಾಜಿ ಪಂಚಾಯಿತಿ ಸದಸ್ಯರಾದ ಮಲ್ಲಿಕಾರ್ಜುನ ಹುಲ್ಲೂರ, ಈರಪ್ಪ ಹುಣಸಿಮರದ, ಅಶೋಕ ಕಲಬುರ್ಗಿ, ನಿಂಗಪ್ಪ ಭಜಂತ್ರಿ, ಶರಣಮ್ಮ ಭಜಂತ್ರಿ, ಶಶಿಕಲಾ, ಈರಮ್ಮ ಈಳಿಗೇರ್, ಈರಮ್ಮ ಪಲ್ಲೀದ್ ಹಾಗೂ ಗ್ರಾಮದ ಗುರುಹಿರಿಯರು, ಮಹಿಳೆಯರು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಮಾಡಿ ಬಾಡಿ ಒಳಗೆ ಟರ್ವ್ ಮಾಡಿ ಸರ್ಕಾರಕ್ಕೆ ಕಳಿಸಿ ಸರ್ಕಾರ ಪರ್ಮಿಷನ್ ಕೊಟ್ಟ ಮೇಲೆ ಇವರು ನಿರ್ಧಾರ ಮಾಡ್ಬೇಕಾಗತ್ತೆ. ಇವರು ಸರ್ವಾಧಿಕಾರ ಮಾಡ್ತಾರಂತಂದ್ರೆ ಮತ್ತು ಜನ ಹೆಂಗೆ ಇದನ್ನು ಉಪಯೋಗ ತಗೋಬೇಕು, ಜನರಿಗೆ ಎಷ್ಟು ಅನ್ಯಾಯ ಆಗುತ್ತಾ? ಇದು ಒಂಥರ ಏನಾಗ್ಬಿಟ್ಟಂದ್ರೆ ನಮ್ಮ ಪಂಚಾಯತಿ ಒಳಗೆ ಶುದ್ಧ ಕುಡಿಯುವ ನೀರಿಗೆ ಮಾಫಿಯಾ ಆಗಿಬಿಟ್ಟದ. ಇದನ್ನು ಹೆಂಗೆ ಬೇಕು ಹಂಗೆ ಮಾರ್ಕೊಂತಾರೆ. ಈಗ ಖಾಸಗಿ ವ್ಯಕ್ತಿ ಹೆಂಗೆ ತಾನು ಒಂದು ಪ್ಲ್ಯಾಂಟ್ ಹಾಕಿ ಐದು ರೂಪಾಯಿ, ಹತ್ತು ರೂಪಾಯಿ, ಎಂಟು ರೂಪಾಯಿ ಏನು ಈ ಸಿಟಿ ಲೆವೆಲ್ನಾಗ ಮಾರ್ತಾರ, ಆ ಟೈಪ್ ಇಲ್ಲಿ ನಮ್ಮ ಗ್ರಾಮೀಣ ಭಾಗದಾಗ ರೈತರಿಗೆ ಈ ಥರ ಹಳ್ಳಿ ಒಳಗೆ ಮಾಡಿದ್ನಂತಂದ್ರೆ ಆ ಜನ ಯಾವ ಥರ ಶುದ್ಧ ನೀರು ಕುಡಿಬೇಕು? ಏನು ಗಟರ್ ನೀರು ಕುಡಿಬೇಕಾ? ಈಗ ಸ್ಟಾರ್ಟ್ ಆದ್ರೂ ಇವತ್ತು ಪಿ ಡಿ ಒನ ಬಂದು ಲಾಕ್ ಮಾಡ್ಸ್ಯಾನಂತ ಒಬ್ಬ ಸಿಬ್ಬಂದಿ ಕಳಿಸಿ ಐದು ರೂಪಾಯಿ ಕೊಟ್ರೂ ನೀರು ಕೊಡ್ರಿ. ಮೂಲಕ ನಾವು ಇವತ್ತು ಈಗ ಆರ್ ಒ ಪ್ಲ್ಯಾಂಟಿಂದು ಶುದ್ಧ ಕುಡಿಯುವ ನೀರಿಂದ ಏನೈತಿ ಮಾತಾಡ್ಬೇಕಂದ್ರೆ ಇಷ್ಟ ಇದೆ. ಐದು ವರ್ಷ ಇದು ಸರ್ಕಾರ ಇನ್ಸ್ಟಾಲ್ ಮಾಡಿಂದ ಯಾರು ಕಾಂಟ್ರಾಕ್ಟರ್ ಈ ಒಂದು ಪ್ಲ್ಯಾಂಟ್ ಹಾಕಿದ್ರು ಅವ್ರು ಮೇಂಟೆನೆನ್ಸ್ ಐದು ವರ್ಷ ಮಾಡಿದರು. ಆ ಐದು ವರ್ಷನ ಅವರು ಒಂದು ಕ್ಯಾನಿಗೆ ಎರಡು ರೂಪಾಯಿ ತೊಗೊಂಡಾರ. ಆ ನಂತರ ಈಗ ಎರಡು ವರ್ಷದಿಂದ ಪಂಚಾಯತಿ ಹ್ಯಾಂಡ್ ಓವರ್ ಕೊಟ್ರೆ, ಪಂಚಾಯತಿ ಹ್ಯಾಂಡ್ ಓವರ್ ಕೊಟ್ಟರು ಕೂಡ ಅವರು ಎರಡು ವರ್ಷ ಈ- ಈ ಪ್ಲ್ಯಾಂಟ್ಗೆ ಒಂದು ಕ್ಯಾನಿಗೆ ಎರಡು ರೂಪಾಯಿನೇ ನೀರು ತೊಗೊಂಡಾರ. ಮತ್ತು ಇವಾಗ ಎಂಟು ಹತ್ತು ದಿವಸದಿಂದ ರಿಪೇರಿ ಬಂತು. ರಿಪೇರಿ ಬಂದ ನಂತರ ಏನಾಯಿತು, ರಿಪೇರಿ ಈಗ ನಿನ್ನೆ ರಿಪೇರಿ ಮಾಡಿಸಿದ್ರು. ಎಂಟು ಹತ್ತು ದಿವಸದ ನಂತರ ರಿಪೇರಿ ಮಾಡಿಸಿದರೆ ಈ ಟೋಟಲ್ ನಮ್ಮ ಪಂಚಾಯತಿ ಒಳಗೆ ಐದು ಹಳ್ಳಿ ಒಳಗೆ ಆರು ಪ್ಲ್ಯಾಂಟ್ ಅದಾವೆ ಪ್ರತಿಯೊಂದು ಊರಿಗೇನು. ಆರು ಪ್ಲ್ಯಾಂಟ್ನ ವಾಟರ್ ಮನ್ ಇಲ್ಲೇನು ಆರು ಊರಿಗೆ ವಾಟರ್ ಮನ್ ಏನದಾರ ಈ ನೀರು ಗಂಟಿಗಳು ಅವ್ರನ್ನ ಮತ್ತು ಆ ಸಂಬಂಧಪಟ್ಟಂಥ ಈಗೇನು ನಮ್ಮ ಪಂಚಾಯತಿ ವ್ಯಾಪ್ತಿ ಒಳಗೆ ಮೂರು, ವಿಜಯನಗರ ಮತ್ತು ಬೆದವಟ್ಟಿ, ಒಂದು ಶಿರೂರು, ಈ ಮೂರು ಪ್ಲ್ಯಾಂಟು ಇವು ರಿಪೇರಿ ಬಂದವು. ಈ ರಿಪೇರಿ ಬಂದಮೇಲೆ ಆ ಮೂರು ಊರಿನ ವಾಟರ್ ಮನ್ನು ಮತ್ತು ಇವರು ಮೆಂಬರ್ಗಳನ್ನ ಸದಸ್ಯರನ್ನ ಅಲ್ಲಿ ಕರೆಸಿ ಈ ಆಸ್ತಿನ ಮತ್ತು ಯಾರೋ ಒಬ್ಬರಿಗೆ ನೀನ ತಿನ್ನು ನೀನ ಮಾಡು ಅಂತ ಕೊಡ್ತೀಯ ಅಂದ್ರೆ ಮತ್ತು ಇದ್ರದ್ದು ಹೆಂಗಪ್ಪ ನೀ ಹೆಂಗೆ ಅಧಿಕಾರಿ ಅಂತ ಕೇಳಿದ್ವಿ ನಾವು. ಅದಕ್ಕೆ ಏನು ಉತ್ತರ ಕೊಡ್ತಾನತ್ತ? ಈಗೂ ಕೂಡ ಆ ಹುಡುಗರಿಗೆ ವಾಟರ್ ಮನ್ಗಳಿಗೆ ನೀವೇ ರಿಪೇರಿ ಮಾಡಿಸಿ ಹೇಳ್ರಿ, ಆರು ತಿಂಗಳವರೆಗೆ ನಡೆಸ್ರಿ, ಆರು ತಿಂಗಳ ನಂತರ ನಾವು ಟೆಂಡರ್ ಮಾಡ್ತೀವಿ ಅಂತೇನು ಹೇಳ್ಯಾನಂತ. ಇದು ಯಾರ್ದು? ಪಂಚಾಯತ್ ಮೆಂಬರ್ ಹೇಳೋದು. ಇವ್ರೇನು ಮೂರು ಹಳ್ಳಿ ಮೆಂಬರ್ ಕೂಡಿ ಮಾತಾಡಿದ್ದು, ಆಮೇಲೆ ಪಿ ಡಿ ಒ ಮತ್ತು ಅಧ್ಯಕ್ಷರು ತೀರ್ಮಾನ ತಗೊಂಡದ್ದು ಮಾತನ್ನು ಹೇಳ್ತಾರೆ ಅವ್ರು. ಆದ್ರೆ ನಮ್ಮ ಜನರಿಗೆ ಏನು ಬೇಕಾಗಿದೆ ಅಂದ್ರೆ ಶುದ್ಧ ಕುಡಿಯೋ ನೀರು ಎರಡು ರೂಪಾಯಿನೇ ಕಂಟಿನ್ಯೂ ಮಾಡಿರಿ. ಸರ್ಕಾರದ ನಿಯಮ ಪ್ರಕಾರ ಬೇರೆ ಬೇರೆ ಕಡೆ ಎಲ್ಲ ಇಲ್ಲಿ ಏರಿಯಾ ಭಾಗದೆಲ್ಲ ಒಂದು ರೂಪಾಯಿ ಕಾಯಿನಿಗೆ ನೀರು ಕೊಡಕತ್ತಾರ. ಇವರು ಪ್ರೈವೇಟ್ನವರು ಎರಡು ರೂಪಾಯಿ ಒಂದು ರೂಪಾಯಿ ಮೇಂಟೈನ್ ಮಾಡೋಕ್ಕಾಗಲ್ಲ ನಮ್ಗಂತೇಳಿ ಎರಡು ರೂಪಾಯಿ ಮಾಡಿದ್ರೆ ಅದಕ್ಕೆ ಜನ ಒಪ್ಕೊಂಡು ಎರಡು ರೂಪಾಯಿನ ಕೊಡಿದ್ರು ಇಲ್ಲಿವರೆಗೆ. ಮತ್ತು ಪಂಚಾಯತಿಯವ್ರಿಗೆ ಕೊಟ್ರು ಎರಡು ವರ್ಷ ಎರಡು ರೂಪಾಯಿನ ಕೊಡಿದಾರೆ. ಈಗ ಏಕಾಏಕಿ ಬಂದು ಇವರು ತಾವೇ ತೀರ್
ಇಲ್ಲಿ
ಬಿಲ್ ಮಾಡಿದ್ರೆ ಎರಡು ಸಾವಿರ ಎರಡುವರೆ ಸಾವಿರ ಬರ್ತಂದ್ರೆ ನಮ್ಮ ಮನ್ಯಾಗ ಕರೆಂಟ್ ಅದಾವೆ, ಮಿನಿಮಮ್ ಆದ್ರೆ ಒಂದು ಎರಡುನೂರು ಮುನ್ನೂರು ಕಟ್ತೀವಿ.
ಹ್ಞೂ
ಚಾಲು ಮಾಡಿದ್ರೆ ಹತ್ತು ಸಾವಿರ ಕೊಡ್ತೀವಿ. ಮತ್ತು ಹಂಗತಿ ಇದು ದುಡ್ಡು ಓಡಿರ್ತದಲ್ಲ ಕರೆಂಟ್ ಬಿಲ್.
ಸಲುವಾಗಿ ಇಲ್ಲಿ ಏನು ಪ್ರಾಬ್ಲಮ್, ಏನು ತೊಂದರೆ ಆಗಕತ್ತೈತಮ್ಮ ನಿಮಗೆ?
ಐದು ರೂಪಾಯಿ ಇದ್ದಿ ಎರಡು ರೂಪಾಯಿ ಇದ್ದಿದ್ದು ಐದು ರೂಪಾಯಿ ಮಾಡ್ಯಾರ್ರಿ.
ಐದ್ ರೂಪಾಯಿ ಮಾಡ್ಯಾರ್ರಿ. ನಮ್ಗೆ ಎರಡ್ ರೂಪಾಯಿನ ಬೇಕ್ರಿ, ಐದ್ ರೂಪಾಯಿ ಬ್ಯಾಡ್ರಿ.
ಈ ಈಗ ಎಷ್ಟು ವರ್ಷದಿಂದ ನೀವು ಎರಡು ರೂಪಾಯಿ ಕೊಟ್ಟು ನೀರು ತೊಗೊತಿದ್ರಿ?
ಸುಮಾರು
ಆರ್ ಏಳು ವರ್ಷ ಆಯ್ತ್ರಿ.
ಆರು ಏಳು ವರ್ಷದಿಂದ ಕುಡಿಯುವ ನೀರು ಎರಡು ರೂಪಾಯಿ ಕೊಡ್ತಿದ್ರು.
ಹಾ, ಎರಡ್ ರೂಪಾಯಿ ಕೊಡ್ತಿದ್ರಿ.
ಈಗ ಏಕಾಏಕಿ ಯಾಕೆ ಐದು ರೂಪಾಯಿ ಮಾಡಿದ್ರಮ್ಮ ಅವರು?
ನಮ್ಗ್ ಗೊತ್ತಿಲ್ರಿ.
ನಮಗೂ ಗೊತ್ತಿಲ್ರಿ ಅದು.
ಒಟ್ಟ ಐದ್ ರೂಪಾಯಿ ಅಂದ್ರಿ. ಅವಾಗ್ಲೇ ಎಂಟ್ ಹದಿನೈದು ದಿವಸ ಆಯ್ತ್ರಿ ನೀರ್ ಬಂದ್ ಮಾಡ್ಸ್ರಿ.
ಈಗ ಐದು ರೂಪಾಯಿ ಕೊಟ್ಟರೆ ನೀರು ಕುಡಿ.
ಬಂದ್ ಮಾಡ್ಬಿಟ್ರಿ. ಕೆಟ್ಟೈತ್ ಕೆಟ್ಟೈತ್ ಅಂತಂದ್ರಿ.
ಹಾಂ.
ಆ ನಂತರ ಒಂದು ಹದಿನೈದು ದಿನಗಳ ಕಾಲಾವಕಾಶ ನೀಡಿ ಆನಂತರ ಠರಾವು ಮಾಡಿಕೊಂಡು ನೀವು ಅದನ್ನು ದರವನ್ನು ಹೆಚ್ಚಿಗೆ ಮಾಡಿ ಮತ್ತು ಜೊತೆಗೆ ನಿಮ್ಮ ಕ ಗ್ರಾಮ ಪಂಚಾಯಿತಿಯಿಂದ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಆಗದಿದ್ದ ಪಕ್ಷದಲ್ಲಿ ಸಾರ್ವಜನಿಕರಿಗೆ ಅಥವಾ ಯಾರೇ ಒಬ್ಬ ವ್ಯಕ್ತಿ ಅಥವಾ ಸಂಸ್ಥೆಗೆ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ದರವನ್ನು ನಿಗದಿಪಡಿಸಿ ಬಹಿರಂಗ ಟೆಂಡರನ್ನು ಕರೆದು ಅದನ್ನು ಎಲ್ಲ ಸಾರ್ವಜನಿಕರಿಗೆ ತಿಳುವಳಿಕೆ ಆಗುವ ರೀತಿಯಲ್ಲಿ ಅಥವಾ ಡಂಗುರ ಆಗಿರ್ಬೋದು, ನೋಟಿಸ್ ಮೂಲಕ ಆಗಿರ್ಬೋದು, ಇತರೆ ವಗೈರ ಅದರ ಮೂಲಕ ಮಾಡಿ ಅವರಿಗೆ ಅನುಕೂಲ ಮಾಡಿಕೊಡ್ರಿ ಅಂತ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಈಗ ನಾವು ಕೈಗೊಂಡಂಥ ನಿರ್ಣಯ ಇದು ಕೇವಲ ವಿಜಯನಗರಕ್ಕೆ ಮಾತ್ರ ಸಂ ಸಂಬಂಧಪಟ್ಟಿದ್ದಲ್ಲ, ಎಲ್ಲ ನನ್ನ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಐದು ಹಳ್ಳಿಗಳಿಗೆ ಕೂಡ ಯಥಾಸ್ಥಿತಿಯನ್ನು.